ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ಧರ್ಮಸ್ಥಳ, ಅಲ್ಲಿನ ಸತ್ಯಗಳು ಹೊರಗೆ ಬರ್ತಾ ಇದೆ. ಸಮಾಧಿಯಾಗಿರುವ ವಿಚಾರಗಳು ಬಹಿರಂಗಗೊಳ್ತಾ ಇವೆ. ಹಾಗೆಯೇ ಸಮಾಧಿಯೊಳಗಿರುವ ಅಸ್ಥಿಪಂಜರಗಳು ಹೊರಗೆ ಬಂದು ನರ್ತಿಸುವುದಕ್ಕೆ ಪ್ರಾರಂಭ ಆಗಿವೆ. ಹಾಗಿದ್ರೆ ಇದೊಂದು ತಾರ್ಕಿಕ ಅಂತ್ಯವನ್ನು ತಲುಪುತ್ತಾ? ಯಾರು ಈ ಕೃತ್ಯವನ್ನು ಎಸಗಿದ್ದಾರೆ ಅವರಿಗೆ ಶಿಕ್ಷೆ ಆಗತ್ತಾ? ಪೊಲೀಸರು, ಸರ್ಕಾರ ಈ ವಿಚಾರದಲ್ಲಿ ಯಾವ ಸ್ಟ್ಯಾಂಡ್ ತೆಗೆದುಕೋಬಹುದು? ಹೀಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು, ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು. ಆದರೆ ಒಂದು ನ್ಯಾಯಯುತವಾದ ತನಿಖೆ ನಡೆಯುತ್ತೆ ಅನ್ನುವ ಕುರಿತು ನನಗಿನ್ನೂ ವಿಶ್ವಾಸ ಮೂಡ್ತಾ ಇಲ್ಲ. ನನಗೆ ಅನುಮಾನ ಕಾಡ್ತಾ ಇದೆ. ಸರ್ಕಾರದ ಬಗ್ಗೆ ಅನುಮಾನ ಇದೆ, ಪೊಲೀಸರ ಬಗ್ಗೆ ಅನುಮಾನ ಇದೆ. ಯಾಕೆಂದರೆ ದೊಡ್ಡವರ ಪ್ರಕರಣಗಳು ಅಂದರೆ ಹಾಗೇನೆ. ಇದನ್ನು ಯಾಕೆ ಹೇಳ್ತಿದ್ದೀನಿ? ಈ ಬೆಳವಣಿಗೆಗೆ ಸಂಬಂಧಪಟ್ಟ ವರದಿಗಳನ್ನೆಲ್ಲ ನಾನು ತೆಗೆದಿಟ್ಕೊಂಡಿದ್ದೆ. ಸೊ ಇವತ್ತಿನ ವರದಿಗಳು ಏನು ಹೇಳ್ತವೆ ಒಂದೊಂದೇ ತಮ್ಮ ಎದುರು ಹೇಳಬೇಕು. ಅದರ ಜೊತೆ ಪೊಲೀಸರು ನೀಡಿರುವ ಪ್ರತಿಕ್ರಿಯೆಗಳು. ಒಂದು, ಈ ಪ್ರಕರಣದ ಬಗ್ಗೆ SIT ತನಿಖೆ ನಡೆಸಬೇಕು ಅಂಥೇಳಿ ಸೊ ದ್ವಾರಕಾನಾಥ್ ಅವರ ನೇತೃತ್ವದ ವಕೀಲರ ತಂಡ ನಿನ್ನೆ ಮುಖ್ಯಮಂತ್ರಿಗಳನ್ನು ಒತ್ತಾಯಿಸಿತು. ಸೊ ಇದು ಒತ್ತಾಯಿಸಿದ ಮೇಲೆ ದ್ವಾರಕಾನಾಥ್ ಅವರು ಹೇಳಿದ್ರು, ಮುಖ್ಯಮಂತ್ರಿಗಳು SITಯನ್ನು ರಚಿಸ್ತಾರೆ ಅನ್ನುವ ವಿಶ್ವಾಸ ನನಗೆ ಇದೆ ಅಂತ. ಸೊ ಈ ತಂಡದಲ್ಲಿ CS Dwarakanath ಇದ್ದರು, ಎಸ್ ಬಾಲನ್ ಅವರಿದ್ದರು, ಉಮಾಪತಿ ಎಸ್ ಇದ್ದರು, ಮೊದಲಾದವರು ಅವರೆಲ್ಲರೂ ಇದ್ದರು. ಸರ್ಕಾರ ಆದರೆ ಯಾಕೆ ಇನ್ನೂ ವಿಳಂಬ ಮಾಡ್ತಾ ಇದೆ SIT ನೇಮಕ ಮಾಡುವುದಕ್ಕೆ? ವಿಶ್ವಾಸ ಸರಿಯಾದದ್ದು. ಇವತ್ತು ಸಚಿವ ಸಂಪುಟ ಸಭೆ ನಡೀತಾ ಇದೆ, ಈ ಬಗ್ಗೆ ಏನಾದ್ರು ಚರ್ಚೆ ನಡೆಯುತ್ತಾ, ತೀರ್ಮಾನ ತೆಗೆದುಕೊಳ್ತಾರೆ ಗೊತ್ತಿಲ್ಲ. ಹಾಗಿದ್ರೆ ಇವರು ಏನು ಹೇಳಿದ್ರು ಅನ್ನೋದನ್ನು ತಮಗೆ ಮೊದಲು ಹೇಳ್ತೀನಿ. ಒಬ್ಬ ಸಾಕ್ಷಿಯು ಮ್ಯಾಜಿಸ್ಟ್ರೇಟ್ ನ್ಯಾಯಾಲಯಕ್ಕೆ ಹಾಜರಾಗಿ ಕಳೆಬರದ ಮಾಹಿತಿ ಸಲ್ಲಿಸಿದ್ದಾನೆ. ಜೊತೆಗೆ ಹಲವ ನೂರಾರು ಶವಗಳು ಇರುವ ಸ್ಥಳ ತೋರಿಸುತ್ತೇನೆ ಎಂದಿದ್ದಾನೆ. ನ್ಯಾಯಾಲಯದಲ್ಲಿ ಹೇಳಿಕೆ ದಾಖಲಿಸಿದ ನಂತರವಷ್ಟೇ FIR ದಾಖಲಿಸಲಾಗಿದೆ. ಆದರೆ ಶವಗಳನ್ನು ಹುಡುಕಿ ಹೊರತೆಗೆಯುವ ಕೆಲಸ ಇನ್ನೂ ಆರಂಭ ಆಗಿಲ್ಲ ಅಂತ ಮುಖ್ಯಮಂತ್ರಿಗಳಿಗೆ ನೀಡಿದ ಪತ್ರದಲ್ಲಿ ಇವರು ಉಲ್ಲೇಖಿಸಿದ್ದಾರೆ. ಅತ್ಯಂತ ಪ್ರಭಾವಿ ರಾಜಕೀಯ ನಂಟು ಇರುವ ವ್ಯಕ್ತಿಗಳ ವಿರುದ್ಧ ಆರೋಪ ಎದುರಾಗಿದೆ. ಆದರೆ ತನಿಖೆ ನಡೆಸುತ್ತಿರುವುದು ಸಬ್ ಇನ್ಸ್ಪೆಕ್ಟರ್ ದರ್ಜೆಯ ಅಧಿಕಾರಿ. ಆರೋಪಿಗಳು ತನಿಖೆಯನ್ನು ಪ್ರಭಾವಿಸುವ ಸಾಕ್ಷ್ಯಗಳನ್ನು ನಾಶಪಡಿಸುವ ಅಪಾಯ ಇದೆ. ಹೀಗಾಗಿ ನಿವೃತ್ತ ನ್ಯಾಯಮೂರ್ತಿಗಳ ಮೇಲ್ವಿಚಾರಣೆಯಲ್ಲಿ SIT ತನಿಖೆ ನಡೆಯಬೇಕು. ADGP ಒಬ್ಬರನ್ನು ತನಿಖಾ ತಂಡದ ಮುಖ್ಯಸ್ಥರನ್ನಾಗಿ ನೇಮಕ ಮಾಡಬೇಕು ಅಂತ ಈ ಒಂದು ತಂಡ ಒತ್ತಾಯ ಮಾಡಿದೆ. ಇದು ನ್ಯಾಯಬದ್ಧವಾದ ಇದು ಒತ್ತಾಯ, ಅನುಮಾನನೇ ಇಲ್ಲ ನನಗೆ. ಸೊ ಇದು ಸರ್ಕಾರ ಮಾಡಬೇಕು, ಆದರೆ ಮಾಡುತ್ತಾ? ಹಾಗೆ ಅದರ ಜೊತೆಗೆ ಇನ್ನೂ ಕೆಲವು ಡೆವಲಪ್ಮೆಂಟ್ಗಳಾದವು. ಒಂದು ಪೊಲೀಸರ ಹೇಳಿಕೆ, ಇದು ಅಚ್ಚರಿಯ ಹೇಳಿಕೆ. ಇದೇ ಅನುಮಾನ ಬರುವುದಕ್ಕೆ ಕಾರಣ. ಯಾರು ಸಾಕ್ಷ್ಯ ಕೊಡುವುದಕ್ಕೆ ಮುಂದಾಗಿದ್ದಾರೆ, ಯಾರು ಅಲ್ಲಿ ಸ್ಯಾನಿಟರಿ ವರ್ಕರ್ ಇದ್ದ ಅವನು ಇಡೀ ತಾನೇ ಅಲ್ಲಿರುವ ಶವಗಳನ್ನು ಹೂತಿದ್ದೇನೆ ಅಂತ ಹೇಳ್ತಾನೆ. ಅವರಿಗೆ ರಕ್ಷಣೆ ಕೊಡಬೇಕಾದ್ದು ಸರ್ಕಾರದ ಜವಾಬ್ದಾರಿ, ಪೊಲೀಸರ ಜವಾಬ್ದಾರಿ. ಪೊಲೀಸರು ಏನು ಹೇಳ್ತಿದ್ದಾರೆ ಈ ವರದಿಯನ್ನು ಗಮನಿಸಿ. ಧರ್ಮಸ್ಥಳ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಹಿಂದೆ ನಡೆದಿದೆ ಎನ್ನಲಾದ ಅಪರಾಧ ಕೃತ್ಯಗಳಿಗೆ ಸಂಬಂಧಿಸಿದ ಮೃತದೇಹಗಳನ್ನು ವಿಲೇವಾರಿ ಮಾಡಿರುವ ಕುರಿತು ದಾಖಲಾದ ದೂರಿನ ಸಾಕ್ಷಿದಾರ ವ್ಯಕ್ತಿಯ ಇರುವಿಕೆ ಕುರಿತು ಯಾವುದೇ ಮಾಹಿತಿ ಲಭ್ಯವಿಲ್ಲ. ಅವರ ಇರುವಿಕೆಯ ಕುರಿತ ಮಾಹಿತಿ ಲಭ್ಯ ಇಲ್ಲ ಅಂತ ಈ ಪೊಲೀಸರು ಹೇಳೋದು ನೋಡ್ರೆ ಆಶ್ಚರ್ಯವನ್ನು ಮೂಡಿಸುತ್ತೆ. ಮ್ಯಾಜಿಸ್ಟ್ರೇಟರ ಮುಂದೆ ಆತ ಬಂದಿದ್ದಾನೆ, ಹೇಳಿಕೆ ಕೊಟ್ಟಿದ್ದಾನೆ, ತನಗೆ ರಕ್ಷಣೆ ಬೇಕು ಅಂತ ಕೇಳಿದ್ದಾನೆ. ಅದರ ಜೊತೆಗೆ 95ರಿಂದ 2014ರವರೆಗೆ ನಡೆದ ಈ ಪ್ರಕರಣಗಳಲ್ಲಿ ಏನಿದೆ, ಆ ಸಂದರ್ಭದಲ್ಲಿ ತನ್ನನ್ನು ಬೆದರಿಸಿದ್ದು, ಹೆದರಿಸಿದ್ದು, ಆದ್ದರಿಂದ ನನ್ನ ರಾಜ್ಯವನ್ನು ಬಿಟ್ಟು ಹೋಗಿದ್ದೀನಿ ಅಂತ ಹೇಳಿದ ನಾನು. ಕರ್ನಾಟಕದಲ್ಲಿ ಇಲ್ಲ, ನನ್ನ ಹೆಂಡತಿ ಮಕ್ಕಳು ಕರ್ಕೊಂಡು ಹೋಗಿದ್ದೀನಿ ಅಂತಾರೆ. ಸೊ ಇವನ ಇರುವಿಕೆಯ ಅರಿವು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರಿಗೆ ಇಲ್ವಂತೆ. ಯೋಚಿಸಿ ತಾವು. ಹಾಗಾಗಿ ಅಂತಹ ಸಾಕ್ಷಿದಾರರಿಗೆ ಸಾಕ್ಷ್ಯ ರಕ್ಷಣೆ ನೀಡಲು ಸಾಧ್ಯವಿಲ್ಲ. ಈ ಬಗ್ಗೆ ಸಕ್ಷಮ ಪ್ರಾಧಿಕಾರಕ್ಕೆ ವರದಿ ಸಲ್ಲಿಸಿದ್ದೇವೆ. ಹ ಹ ಹ ನಗಲ ಅಳಲ. ಮುಂದೆ ಕೇಳಿ. ಸಾಕ್ಷಿದಾರನ ರಕ್ಷಣೆಗೆ ಸಂಬಂಧಿಸಿದ ನಿಯಮ 7ರ ಅಡಿಯಲ್ಲಿ ಸಾಕ್ಷಿದಾರನ ಒಪ್ಪಿಗೆ ಮತ್ತು ಸಹಕಾರವಿದ್ದಲ್ಲಿ ಮಾತ್ರ ತೆಗೆದುಕೊಳ್ಳಬಹುದಾದ ಹಲವು ಕ್ರಮಗಳಿವೆ. ಈ ಬಗ್ಗೆ ಜುಲೈ 10ರಂದು ಸಾಕ್ಷಿದಾರರ ಪರವಾದ ವಕೀಲರಿಗೆ ಇಮೇಲ್ ಮೂಲಕ ತಿಳಿಸಲಾಗಿದೆ. ಸೊ ವಕೀಲರ ಜೊತೆ ಇದ್ದಾನೆ ಅವನು. ಯಾವ ರಕ್ಷಣೆಯನ್ನು ಒದಗಿಸಬೇಕೋ ಅದು ವಕೀಲರ ಹತ್ರ ಮಾತನಾಡಿ ಅವ್ರು ಎಲ್ಲಿದ್ದಾನೋ ಅಲ್ಲಿ ಗುಪ್ತವಾಗಿ ರಕ್ಷಣಾ ವ್ಯವಸ್ಥೆಯನ್ನು ಪೊಲೀಸರು ಮಾಡಬೇಕು. ಯಾಕಂದರೆ ಎಲ್ಲರಿಗೂ ಗೊತ್ತಾದರೆ ಆ ವ್ಯಕ್ತಿಗೆ ಮತ್ತೆ ಆತನ ಜೀವಕ್ಕೆ ಅಪಾಯ ಇದೆ.
ಅವನ ಜೀವಕ್ಕೆ ಅಪಾಯ ಇದೆ, ಯಾರಾದರೂ ಅವ್ರು ಮರ್ಡರ್ ಮಾಡ್ಬೋದು. ಆದ್ದರಿಂದ ಅವನಿಗೆ ರಕ್ಷಣೆ ಮಾಡಿ ಅವನನ್ನು ಉಳಿಸಬೇಕಾದ್ದು ಪೊಲೀಸರ ಸರ್ಕಾರದ ಕರ್ತವ್ಯ. ಆದರೆ ಈ ಪೊಲೀಸರು ಹೇಳೋದು ಅವನ ಇರುವಿಕೆ ಅರಿವಿಲ್ಲ ನಮಗೆ. ಇದು ಬೇಜವಾಬ್ದಾರಿತನ ಮತ್ತು ಜವಾಬ್ದಾರಿಯಿಂದ ಕೈ ಎತ್ತೋದು, ಕೈ ತೊಳ್ಕೊಳ್ಳೋದು. ಇದು ಯಾರ ಒತ್ತಡದಿಂದ ದಕ್ಷಿಣ ಕನ್ನಡ ಪೊಲೀಸರು ಈ ಕೆಲಸವನ್ನು ಮಾಡ್ತಿದ್ದಾರೆ? ಯಾರು ವಕೀಲರು ಇಬ್ಬರು ಬಂದಿದ್ದಾರೆ, ಆ ವಕೀಲರನ್ನ ಅವರ ಜೊತೆ ಮಾತನಾಡಿ ಎಲ್ಲಿ ರಕ್ಷಣೆ ಬೇಕು ಹೇಳಿ. ಆತ ಎಲ್ಲಿದ್ದಾನೆ, ನಿಮ್ಮ ಜೊತೆ ಇದ್ದಾನೆ, ಫೈನ್, ಇನ್ನೆಲ್ಲಿದ್ದಾನೆ, ಆತನ ರಕ್ಷಣೆ ಒದಗಿಸಬೇಕಾದ ನಮ್ಮ ಜವಾಬ್ದಾರಿ ಅನ್ನುವ ಮಾತು ಪೊಲೀಸರಿಂದ ಬರಬೇಕಾಗಿತ್ತು. ಆದರೆ ಪೊಲೀಸರು ಈ ವಿಚಾರವನ್ನು ಇಮೇಲ್ ಮೂಲಕ ತಿಳಿಸಿದ್ದಾರಂತೆ. ಆದರೆ ಈವರೆಗೆ ಸಾಕ್ಷಿದಾರನ ಇರುವಿಕೆಯ ಬಗ್ಗೆ ಯಾವುದೇ ಮಾಹಿತಿಯನ್ನು ಅವರು ಪೊಲೀಸರೊಂದಿಗೆ ಹಂಚಿಕೊಂಡಿಲ್ಲ. ಪ್ರಕರಣದ ಬಗ್ಗೆ ವಕೀಲರೊಂದಿಗೆ ಎಲ್ಲ ಸಂವಹನಗಳು ಇಮೇಲ್ ಮೂಲಕ ಮಾತ್ರ ನಡೆಯುತ್ತೆ. ವಿವರಗಳನ್ನು ಪೊಲೀಸರೊಂದಿಗೆ ಹಂಚಿಕೊಂಡ್ರೆ ಪೊಲೀಸರಲ್ಲೇನೆ ಏಜೆಂಟ್ರುಗಳಿರ್ತಾರೆ. ಯಾರು ಏಜೆಂಟ್ರು ಅಂತ ನಾನು ಬಾಯ್ಬಿಟ್ಟು ಹೇಳಲ್ಲ, ದೊಡ್ಡ ದೊಡ್ಡ ಜನರು ಹಾಗೇನೆ ಪೊಲೀಸ್ ಇಲಾಖೆಯಲ್ಲಿ ತಮ್ಮ ಏಜೆಂಟ್ರುಗಳನ್ನಿಟ್ಟಿರ್ತಾರೆ, ದೊಡ್ಡವರಾಗದೆ ಹಾಗೆ ಅವರು. ಆದ್ದರಿಂದ ಹಾಗಾದರೆ ಪೊಲೀಸರು ತಿಳಿಸಿ ಪೊಲೀಸ್ ಇಲಾಖೆಗೆ ಹೋದರೆ ತಕ್ಷಣ ಅವನ ಹತ್ಯೆಗೆ ಒಂದು ಷಡ್ಯಂತ್ರ ನಡೆದುಬಿಡ್ಬೋದು. ಆದ್ದರಿಂದ ಇಬ್ಬರು ವಕೀಲರು ಅವರ ಇರುವಿಕೆಯನ್ನು ತಿಳಿಸೋಕ್ಕೆ ಹಿಂಜರಿಕೆ ಮಾಡ್ತಿದ್ದಾರೆ. ಇದು ಯಾರಾದರೂ ಹಿಂಜರಿಯುವಂಥದ್ದು. ಇದಂಥ ಹೈ ಪ್ರೊಫೈಲ್ ಕೇಸ್ ಕಂಟ್ರಿ ಇದು. ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಎಲ್ಲದೂ ಬರ್ತಾ ಇದೆ, ಕನ್ನಡ ಮಾಧ್ಯಮ ಒಂದು ಬಿಟ್ಟು. ಸೀರಿಯಸ್ ಆಗಿ ತಗೊಂಡಿಲ್ಲ ಇವರು, ಯಾವುದೋ ಸಣ್ಣ ಪುಟ್ಟ ಅದು ಕೋಲೆ ಗೀಲೆ ಅಂತ ಕೂತ್ಕೊಂಡಿವೆ ಬಿಡಿ, ಹಾಳ ಹೋಗಲಿ ಹಣೆ ಬರಬೇಕು. ಸೊ ಈ ಪೊಲೀಸರು ನೋಡಿ, ಸಾಕ್ಷಿದಾರನ ಇರುವಿಕೆಯ ಬಗ್ಗೆ ಯಾವುದೇ ಮಾಹಿತಿಗಳು ಲಭ್ಯವಿಲ್ಲದಿದ್ದಾಗ ಅಂಥ ಸಾಕ್ಷಿದಾರನಿಗೆ ಸಾಕ್ಷಿ ರಕ್ಷಣೆ ನೀಡಲು ಸಾಧ್ಯವಿಲ್ಲ ಎಂಬುದಾಗಿ DYSP ಅವರು ಸಕ್ಷಮ ಪ್ರಾಧಿಕಾರಕ್ಕೆ ವರದಿ ಸಲ್ಲಿಸ್ತಾರಂತೆ. ಧರ್ಮಸ್ಥಳದಲ್ಲಿ ಈ ಹಿಂದಿನಿಂದ ಹಲವಾರು ಅಪರಾಧ ಕೃತ್ಯಗಳು ನಡೆದಿವೆ. ನನಗೆ ಜೀವ ಬೆದರಿಕೆ ಒಡ್ಡಿ ಈ ಅಪರಾಧ ಕೃತ್ಯಗಳ ಮೃತದೇಹಗಳನ್ನು ರಹಸ್ಯವಾಗಿ ವಿಲೇವಾರಿ ಮಾಡಿಸಿದ್ದಾರೆ. ಈ ಬಗ್ಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ. ನನಗೂ ಹಾಗೂ ನನ್ನ ಕುಟುಂಬಕ್ಕೆ ಕಾನೂನಾತ್ಮಕವಾಗಿ ರಕ್ಷಣೆ ದೊರೆತ ಕೂಡಲೇ ಈ ಅಪರಾಧ ಕೃತ್ಯಗಳಲ್ಲಿ ನಡೆಸಿದವರ ಸಂಪೂರ್ಣ ಮಾಹಿತಿಯನ್ನು ನೀಡ್ತೇನೆ. ಸೊ ರಕ್ಷಣೆ ನೀಡಿದ ತಕ್ಷಣ ಸಂಪೂರ್ಣ ಮಾಹಿತಿ ನೀಡ್ತಾನೆ ಅಂತಾರೆ. ಆದರೆ ಆ ಹೆಸರುಗಳು ಹೊರಗೆ ಬರ್ತವೆ ಅಂತ ಪೊಲೀಸರು ರಕ್ಷಣೆ ಕೊಡೋದಕ್ಕೆ ಸಿದ್ಧ ಇಲ್ಲ. ಸಬೂಬುಗಳನ್ನು, ಸುಳ್ಳು ಸುಳ್ಳು ಕಾರಣಗಳನ್ನು ನೀಡ್ತಾ ಇದ್ದಾರೆ. ಸೊ ಇದಾದ ಮೇಲೆ ಒಟ್ಟು 11ರಂದು ಏನು ಮುಸುಕು ಹಾಕಿ ಅವ್ರನ್ನ ಕರ್ಕೊಬಂದಿದ್ದರು, ಅದೆಲ್ಲ ನಿಮಗೆ ಗೊತ್ತಿದೆ. ಅದ್ರ ಜೊತೆಗೆ ಇನ್ನೂ ಕೂಡ ಮತ್ತೊಂದು ಪ್ರಶ್ನೆ ಅಂದರೆ, ಈ ಹೆಣಗಳನ್ನು ಎಲ್ಲಿ ಹೂತು ಹಾಕಲಾಗಿದೆ, ಆ ಹೆಣಗಳನ್ನು ತೆಗೆಯುವ ಕಾರ್ಯ ಇನ್ನೂ ಪ್ರಾರಂಭ. ಈ ಬಗ್ಗೆ ಏನು ಹೇಳ್ತಾರೆ? ಹೂತ ಜಾಗ ಅಗೆಯುವ ಪ್ರಕ್ರಿಯೆ ಮುಗಿಯುತ್ತಿದ್ದಂತೆ ಸಾಕ್ಷಿ ದೂರುದಾರನು ತಲೆಮರೆಸಿಕೊಳ್ಳುವ ಸಾಧ್ಯತೆ ಇದೆ ಎಂದು ಸ್ಥಳೀಯ ವ್ಯಕ್ತಿಗಳಿಂದ ಗುಪ್ತ ಮಾಹಿತಿ ದೊರಕಿದೆ. ಏನ್ರಿ ಪೊಲೀಸರ ಕತೆ ಇದು? ಸಿದ್ದರಾಮಯ್ಯ ನೋಡಿ ಸಾರ್, ಸನ್ಮಾನ್ಯ ಗೃಹ ಸಚಿವರೇ, ಪರಮೇಶ್ವರ್ ಅವರೇ, ತಾವು ದೈವಭಕ್ತರಿರ್ಬೋದು, ತಮ್ಮ ಹೆಂಡತಿ ದೈವಭಕ್ತರಿರ್ಬೋದು, ತಾವು ಯಾಗ ಹೋಮದಲ್ಲಿ ನಿರತರಾಗಿರ್ಬೋದು, ಆದರೆ ನಿಮ್ಮ ಜವಾಬ್ದಾರಿ ಹೊಣೆಗಾರಿಕೆ. ಅವನು ತಲೆಮರೆಸಿಕೊಳ್ಳುವ ಸಾಧ್ಯತೆ ಇದೆಯಂತೆ. ನೀವೇನು ಕತ್ತೆ ಕಾಯಕ್ಕಿದ್ದೀರೇನ್ರಿ ಪೊಲೀಸರಲ್ಲಿ? ಅವನು ತಲೆಮರೆಸಿಕೊಂಡು ಬಿಡ್ಬೋದು. ಹಬ್ಬ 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 ಕೇಳಿ. ಈ ನೋಡಿ, ಪೊಲೀಸರು ಈ ಪ್ರಕರಣ ಕುರಿತು ಬುಧವಾರ ಎರಡನೇ ಪತ್ರಿಕಾ ಪ್ರಕರಣ ಬಿಡುಗಡೆ ಮಾಡಿರುವ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸರು ಸೂಕ್ತ ತನಿಖೆ ಏನಿದೆ ಪ್ರಕ್ರಿಯೆಯನ್ನು ಅನುಸರಿಸದೆ ಹೂತ ಜಾಗ ಅಗೆಯುವ ಪ್ರಕ್ರಿಯೆ ನಡೆಸಲು ಆತುರ ತೋರುತ್ತಿರುವ ಸುದ್ದಿ ಹರಡ್ತಾ ಇದೆ. ಸಾಕ್ಷ್ಯ ನಾಶ ಆಗುತ್ತೆ. ಹೊರಗೆ ಬಂದ ಮೇಲೆ ಸಾಕ್ಷ್ಯವನ್ನು ನಾಶಪಡಿಸ್ತಾರೆ. ಯಾರು ಇಂಥ ಹತ್ಯೆಗಳಿಗೆ ಕಾರಣರಾದರೋ ಅವರೇ ಹೋಗಿ ಎಲ್ಲೆಲ್ಲಿ ಹೆಣ ಹುಗ್ದಿದ್ದಾರೆ ಅನ್ನೋದನ್ನು ತೆಗೆದು ಅದನ್ನು ಮುಗಿಸ್ಬಿಡಬಹುದು. ಪ್ರಕರಣದ ಹಿಂದಿನ ಸತ್ಯ, ಕರಾಳ ಸತ್ಯಗಳಿವೆಯಲ್ಲ, ಅದನ್ನು ಹೊರಗೆ ಹಾಕಬೇಕು ಅಂತ ಅಂದರೆ ಯಾರು ಕೂಡ, ಯಾವ ಸರ್ಕಾರ ಕೂಡ ಈ ರೀತಿ ವರ್ತನೆ ಮಾಡಲ್ಲ. ಇದು ನಿರ್ಲಜ್ಜತನದ ಪರಮಾವಧಿ, ಅನುಮಾನನೇ ಇಲ್ಲ ನನಗೆ. ಸೊ ಏನು ಹೇಳ್ತಾರೆ, ಶವಗಳನ್ನು ಹೂಳಾದ ಜಾಗವನ್ನು ಅಗೆಯುವ ಪ್ರಕ್ರಿಯೆಯನ್ನು ಯಾವ ಹಂತದಲ್ಲಿ ಕೈಗೊಳ್ಳುವುದು ಸೂಕ್ತವೆಂದು ತನಿಖಾಧಿಕಾರಿ ನಿರ್ಧರಿಸುತ್ತಾರೋ ಆಗಲೇ ಸೂಕ್ತ ಕಾನೂನು ಪ್ರಕ್ರಿಯೆ ಅನುಸರಿಸಿಕೊಂಡು ಜಾಗ ಅಗೆಯುವ ಪ್ರಕ್ರಿಯೆ ನಡೆಸಲಾಗುವುದು ಅಂತ ಪೊಲೀಸರು ಹೇಳ್ತಾರೆ. ತನಿಖಾಧಿಕಾರಿ ಯಾವಾಗ ತೀರ್ಮಾನ ಮಾಡ್ತಾರೆ, ಎಷ್ಟು ವರ್ಷಗಳ ಮೇಲೆ? ಸೊ 90ರ ದಶಕದಿಂದ ಅಲ್ಲಿ ಹತ್ಯಾಕಾಂಡ ನಡೀತಾ ಇದ್ದರೆ ಅಲ್ಲಿ ಏನೇನಾಗಿದೆ, ಅಲ್ಲಿ ಅದೇನಾಯಿತು? ಅದಕ್ಕೆ ನೋಡಿ, ಅನನ್ಯ ಭಟ್ ಅವರ ತಾಯಿ ಹೇಳಿರುವ ದೂರಿದೆಯಲ್ಲ, ಅದು ಅಲ್ಲಿನ ಕರಾಳ ಸತ್ಯವನ್ನು ಹೊರಗಾಕತ್ತೆ ಅಂತ ಆ ವರದಿ ಕೂಡ ಇದೆ ನೋಡಿ. ಅನನ್ಯ ಭಟ್ ಎಂಬ ಹೆಸರಿನ ವೈದ್ಯಕೀಯ ವಿದ್ಯಾರ್ಥಿನಿಯು 2003ನೇ ಇಸ್ವಿಯಲ್ಲಿ ಧರ್ಮಸ್ಥಳ ದೇವಸ್ಥಾನದ ವಠಾರದಿಂದ ಕಣ್ಮರೆಯಾಗಿದ್ದಾಳೆ. ಈ ಬಗ್ಗೆ ವಿಚಾರಣೆ ನಡೆಸುವಂತೆ ಈ ಯುವತಿಯ ತಾಯಿ ದೂರು ಕೊಟ್ಟಿದ್ದಾರೆ. ಆದರೆ ವಿಚಾರಣೆ ನಡೆಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಪೊಲೀಸರು ಹೇಳ್ತಾರೆ. ಆದರೆ 20 ವರ್ಷಗಳ ನಡೆದ ಇವಳು, ಈ ತಾಯಿ ಇದ್ದಾಳಲ್ಲ, ಆ ತಾಯಿ ದಿನನಿತ್ಯ ಅಲ್ಲಿ ಓಡಾಡಿದ್ದಾಳೆ, ಪೊಲೀಸರು ಬೆಗ್ ಮಾಡಿದ್ದಾಳೆ. ಆದರೆ ಏನೇನು ಆಗೋಗಿದೆ ಅಂತ. ಬೆಂಗಳೂರಿನ ಸುಜಾತ ಭಟ್ ಅವರು ಮಂಗಳವಾರ, ಅಂದರೆ ಅನನ್ಯ ಭಟ್ ಅವರ ತಾಯಿ ಸುಜಾತ ಭಟ್ ಅವರು ಮಂಗಳವಾರ ಸಂಜೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅವರನ್ನ ಭೇಟಿಯಾಗಿ ದೂರು ಸಲ್ಲಿಸಿದರು. ದೂರು ಸಲ್ಲಿಸಿದ ನಂತರ ಮಾಧ್ಯಮದವರೊಂದಿಗೆ ಪ್ರತಿಕ್ರಿಯಿಸಿದ ಸುಜಾತ ಭಟ್ ಅವರು, ನನ್ನ ಪುತ್ರಿ ಮಣಿಪಾಲದಲ್ಲಿ MBBS ವ್ಯಾಸಂಗ ಮಾಡ್ತಾ ಇದ್ಲು. ಧರ್ಮಸ್ಥಳಕ್ಕೆ ಪ್ರವಾಸಕ್ಕೆ ಬಂದಾಗ ಅಲ್ಲಿಂದ ಅವಳ ನಾಪತ್ತೆಯಾಗಿದ್ದಾಳೆ. ನಾನು ಕೋಲ್ಕತ್ತಾದಲ್ಲಿ CBI ಕಚೇರಿಯಲ್ಲಿ ಸ್ಟೆನೋ ಆಗಿದ್ದೆ. ಪಾಪ CBI ಕಚೇರಿ ಸ್ಟೆನೋ ಆಗಿದ್ದರು CBI ಕಚೇರಿಯಲ್ಲಿ ಆ ತಾಯಿ ನೋಡಿ.
ಸ್ಟೆನೋ ಆಗಿದ್ದೆ. ಅಲ್ಲಿಂದ ನಾನು ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಬಂದು ದೂರು ನೀಡಿದರೆ ಅವರು ಸ್ವೀಕರಿಸಲೇ ಇಲ್ಲ. ನಂತರ ನಾನು ಧರ್ಮಸ್ಥಳಕ್ಕೆ ತೆರಳಿ ವಿಚಾರಿಸಿದಾಗ ಅವಾಚ್ಯವಾಗಿ ನನ್ನನ್ನು ನಿಂದಿಸಲಾಯಿತು, ನನ್ನ ಮೇಲೆ ಹಲ್ಲೆ ನಡೆಯಿತು, ಯಾರು ಹೊಡೆದಿದ್ದಾರೆ ಗೊತ್ತಿಲ್ಲ. ಕೆಲ ದಿನ ಕೋಮಾಕ್ಕೆ ಹೋಗಿದ್ದೆ, ಭಯದಿಂದ ನಾನು ಸುಮ್ಮನಿದ್ದೆ. ಶವ ಹೂಳಿದ್ದಾಗಿ ವ್ಯಕ್ತಿಯೊಬ್ಬರು ಹೇಳಿಕೊಂಡು ಮುಂದೆ ಬಂದಿದ್ದಾರೆ. ನನ್ನ ಮಗಳ ಅಸ್ಥಿ ಸಿಕ್ಕರೆ ಅದನ್ನು ಸಂಸ್ಕಾರ ಮಾಡಿ ಅವಳ ಆತ್ಮಕ್ಕೆ ಶಾಂತಿ ಕೊಡಿಸಬೇಕು. ಕರುಳು ಕಿತ್ತು ಬರುತ್ತೆ ಕಣ್ರಿ. ದೇಶ ಯಾವ ಸ್ಥಿತಿಗೆ ಬಂತು, ಆ ತಾಯಿಯ ಕಣ್ಣೀರನ್ನು ಅರ್ಥ ಮಾಡ್ಕೊಳ್ಳಿ. ನನಗಿನ್ನೇನು ಬೇಡ, ನನ್ನ ಮಗಳ ಅಸ್ಥಿ ಸಿಕ್ಕಿದರೆ ಸಾಕು, ನಾನು ಅಂತ್ಯಕ್ರಿಯೆಯನ್ನು ಮಾಡ್ತೀನಿ ಅಂತಾಳೆ. ಇದು ಈ ಪೊಲೀಸರ ಕರುಳನ್ನು ಕರಗುವಂತೆ, ಮನಸ್ಸು ಕರಗುವಂತೆ ಮಾಡಲ್ವಾ? ಈ ರೀತಿ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ಹೇಳಿಕೆ ನಡೆದಿದ್ದು ಅಕ್ಷಮ್ಯ ಇದು. ಅದಕ್ಕೆ ಯಾವುದೇ ಸಂಬಂಧ ಇಲ್ಲ ಅನ್ನುವ ರೀತಿಯಲ್ಲಿ ಪೊಲೀಸರು ಮಾತನಾಡ್ತಿದ್ದಾರೆ. ಅದಕ್ಕೆ ನನಗೆ ಬರುವ ಅನುಮಾನ, ಈ ಪ್ರಕರಣ ಹಕ್ಕಲು ಹತ್ತಿ ಹಾಳಾಗಿ ಹೋಗುತ್ತೆ, ಸತ್ಯ ಹೊರಗೆ ಬರೋದು ನನಗೆ ಅನುಮಾನ ಅಂತ. ಅದರ ಜೊತೆಗೆ ದೂರುದಾರರು ಏನಿದ್ದಾರೆ, ದೂರುದಾರ UC ಅವರ ಇದೇ ಗೊತ್ತಿಲ್ಲ ಅಂತ ಏನು ಹೇಳ್ತಾರೆ, ಸಾಕ್ಷಿದಾರ ಅಲಭ್ಯ ಅಂತ ಮಾತು ಹೇಳ್ತಾರೆ. ಈ ಬಗ್ಗೆ ಕೂಡ ವಕೀಲರುಗಳು ವಿವರ ನೀಡಿದ್ದಾರೆ. ಅದೇನು ಅಂತ ತಮಗೆ ಹೇಳ್ತೀನಿ. ದೂರುದಾರ ಜೀವಂತ, ತನಿಖೆ ನೆರವಿಗೆ ಬದ್ಧ. ಧರ್ಮಸ್ಥಳದಲ್ಲಿ ಮೃತದೇಹಗಳನ್ನು ಹೂತು ಹಾಕಿದ್ದ ಪ್ರಕರಣ ಸಂಬಂಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರ ಹೇಳಿಕೆಯಿಂದ ಅಚ್ಚರಿಯಾಗಿದೆ ಎಂದು ಸಾಕ್ಷಿದಾರ ವ್ಯಕ್ತಿಯ ಪರ ವಕೀಲರಾದ ಧೀರಜ್ SJ ಮತ್ತು ಅನನ್ಯ ಗೌಡ ತಿಳಿಸಿದ್ದಾರೆ. ನಮಗೂ ಅಚ್ಚರಿನೇ ಇದು. ನಾವು ಈಗ ಆತನ ಜೊತೆಗೆ ಇದ್ದು ನಮ್ಮ ಸಹೋದ್ಯೋಗಿಗಳಾದ ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ಅವರಿಂದ ಹೊಣೆ ವಹಿಸಿಕೊಂಡಿದ್ದೇವೆ ಅಂತ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ದೂರುದಾರ ವ್ಯಕ್ತಿ ಮೊದಲು ಪೊಲೀಸರನ್ನಾಗಲಿ ಅಥವಾ ಜಿಲ್ಲಾ ಪೊಲೀಸ್ ವರಿಷ್ಠರಾಗಲಿ ಏಕೆ ಸಂಪರ್ಕಿಸಿಲ್ಲ ಎಂದರೆ ಇಲ್ಲಿ ಯಾವುದೇ ಪ್ರಕರಣದ ತನಿಖೆ ಬಾಕಿ ಇರಲಿಲ್ಲ ಅಥವಾ ಮೃತಪಟ್ಟ ವ್ಯಕ್ತಿಗಳ ಅವಶೇಷಗಳಿಗಾಗಿ ಯಾರೂ ಹುಡುಕುತ್ತಿರಲಿಲ್ಲ. ದೇವರ ಮೇಲಿನ ಭಯ ಹಾಗೂ ಆತ್ಮಸಾಕ್ಷಿಯ ಕಾರಣಕ್ಕೆ ದೂರುದಾರ ತಪ್ಪೊಪ್ಪಿಕೊಳ್ಳುವ ಹಾಗೂ ಮಾರ್ಗದರ್ಶನ ಬಯಸುವ ಉದ್ದೇಶದಿಂದ ವಕೀಲರನ್ನು ಸಂಪರ್ಕಿಸಿದ್ದ. ಇತಿಹಾಸದಲ್ಲಿ ನಡೆದ ಘೋರ ಪ್ರಮಾದಗಳಿಗೆ ಅಂತ್ಯ ಹಾಡುವುದು ಆತನ ಉದ್ದೇಶ ಆಗಿತ್ತು. ಈ ಘನ ಉದ್ದೇಶವನ್ನೇ ಪೊಲೀಸರು ಸತತ ನಿರ್ಲಕ್ಷ್ಯ ಮಾಡಿರುವುದು ಅವರ ಹೇಳಿಕೆಯಲ್ಲಿ ಕಂಡು ಬಂದಿದೆ ಅಂತ ಇಬ್ಬರು ವಕೀಲರು ಹೇಳ್ತಾ ಇದ್ದಾರೆ. ಎಸ್, ಸತತವಾಗಿ ನಿರ್ಲಕ್ಷ್ಯ ಇದರಿಂದ ಯಾವ ಕಾಣದ ಕೈ ಇದೆ ಸ್ವಾಮಿ, ಯಾರ ಕೈವಾಡ ಇದೆ ಇದು? ಇಡೀ ವ್ಯವಸ್ಥೆಯನ್ನು ಖರೀದಿ ಮಾಡಿಬಿಟ್ರ, ಇಡೀ ವ್ಯವಸ್ಥೆ ಪರ್ಚೇಸ್ ಆಗೋಯ್ತಾ ಇಲ್ಲಿ? ಯೋಚಿಸಿ. ದೂರು ನೀಡಿದ ವ್ಯಕ್ತಿಯ ಪರಿಶೀಲನೆಗೆ ಒಳಪಡುವುದರಿಂದ ತಪ್ಪಿಸಿಕೊಳ್ಳುವ ಉದ್ದೇಶದಿಂದ ತನ್ನ ಗುರುತು ಬಹಿರಂಗಪಡಿಸಬಾರದು ಎಂದು ಬಯಸ್ತಾ ಇಲ್ಲ. ಅದರ ಬದಲು ಸ್ವತಃ ಮುಂದೆ ಬಂದು ಪರಿಷ್ಕೃತ ದೂರನ್ನು ನೀಡುವಂತೆ ತನ್ನ ವಕೀಲರಿಗೆ ಆತ ಸೂಚಿಸಿದ್ದು, FIR ದಾಖಲಿಸಿದ್ದೆಲ್ಲವನ್ನೂ ಆತ ಪ್ರಜ್ಞಾಪೂರ್ವಕವಾಗಿಯೇ ಮಾಡಿದ್ದಾನೆ. ಈ ಹಂತದಲ್ಲಿ ಪೊಲೀಸರು ಆತನ ರಕ್ಷಣೆ ಒದಗಿಸಬೇಕಾದ ಕರ್ತವ್ಯದಿಂದ ಹಿಂದೆ ಸರಿಯುವುದು ತಪ್ಪು. ಪರಿಷ್ಕೃತ ದೂರನ್ನು ನೀಡುವಂತೆ ಅರ್ಜಿದಾರ ವ್ಯಕ್ತಿ ತನ್ನ ವಕೀಲರಿಗೆ ನಿರ್ದಿಷ್ಟ ಸೂಚನೆಯನ್ನೇನಾದರೂ ನೀಡಿದ್ದಾನೆಯೇ ಎಂದು ತನಿಖಾಧಿಕಾರಿ ತಿಳಿದುಕೊಳ್ಳುವ ಪ್ರಯತ್ನಿಸುವ ಮೂಲಕ ವಕೀಲರು ಮತ್ತು ಕಕ್ಷಿದಾರರ ಹಕ್ಕುಗಳಿಗೆ ಚ್ಯುತಿಯನ್ನು ಉಂಟು ಮಾಡುವುದು ತೀವ್ರ ಆಕ್ಷೇಪಾರ್ಹ ಅಂತ ಇಬ್ಬರು ಲಾಯರ್ ಹೇಳಿದ್ದಾರೆ. ಹಾಗೆ ನ್ಯಾಯಾಲಯ ಬಂದು ರಕ್ಷಿಸಬೇಕು ಕಣ್ರಿ, ಈ ಪೊಲೀಸರು ಮಾಡಲ್ಲ ಇವರು. ಸಾಕ್ಷಿದಾರ ವ್ಯಕ್ತಿ ಹೇಳಿದ ಜಾಗದ ಬಗ್ಗೆ ತಿಳಿದಿಲ್ಲ ಹಾಗೂ ಅದು ಸುಳ್ಳು ಎಂದು ಎದ್ದು ಕಾಣುತ್ತಿದೆ ಎಂದು ಪೊಲೀಸರು ಹೇಳಿದ್ದಾರೆ. ಜುಲೈ 14ರಂದು ಆತ ನೋಡಿ ಆ ಜಾಗ ಸುಳ್ಳು ಅಂತೇಳಿ ಈಗ ಪೊಲೀಸರೇ ಹೇಳೋದಕ್ಕೆ ಪ್ರಾರಂಭ ಮಾಡಿದ್ದಾರೆ. ಜುಲೈ 14ರಂದು ಆತ ಹೇಳಿದ ಜಾಗದಲ್ಲೇ ಪೊಲೀಸರು ಸುಮಾರು 4 ಗಂಟೆ ಆತನ ಜೊತೆಗಿದ್ದು ಹೇಳಿಕೆಗಳನ್ನು ಪಡೆದಿದ್ದಾರೆ. ಅಷ್ಟೇ ಅಲ್ಲದೆ ಜುಲೈ 13ರಂದು ಆತನ ತಾತ್ಕಾಲಿಕ ವಿಳಾಸವನ್ನು ಪೊಲೀಸರ ಜೊತೆಗೆ ಇಮೇಲ್ ಮೂಲಕ ಔಪಚಾರಿಕವಾಗಿ ಹಂಚಿಕೊಂಡಿದ್ದವು. ಆತ ಎಲ್ಲಿದ್ದನೋ ಗೊತ್ತಾಗ್ತಿಲ್ಲ, ಆತ ಲಭ್ಯವಿಲ್ಲ ಎಂಬ ಹೇಳಿಕೆಗಳು ಪೊಲೀಸರ ಕಡೆಯಿಂದ ಆಗಿರುವ ಲೋಪಗಳು. ಜುಲೈ 11ರಂದು ರಾತ್ರಿ ಮ್ಯಾಜಿಸ್ಟ್ರೇಟ್ ಎದುರು ನೀಡಿದ ಪ್ರಾಮಾಣೀಕೃತ ಹೇಳಿಕೆಯಲ್ಲಿ ನಿರ್ದಿಷ್ಟ ಹೆಸರುಗಳನ್ನು ಬಹಿರಂಗಪಡಿಸಿದ್ದೇನೆ ಎಂದು ದೂರುದಾರ ವ್ಯಕ್ತಿ ನಮಗೆ ತಿಳಿಸಿದ್ದಾನೆ. ತನ್ನ ಜೀವಕ್ಕೆ ಬೆದರಿಕೆ ಇದೆ ಎಂದು ಆತ ತೀವ್ರ ಆತಂಕಗೊಂಡಿದ್ದಾನೆ. ಜುಲೈ 11ರಂದು ನೀಡಿರುವ 164 ಹೇಳಿಕೆಯ ಭಾಗವಾಗಿ ತಾನು ನಿರ್ದಿಷ್ಟ ಜಾಗದಿಂದ ಅಗೆದು ತೆಗೆದ ಮಾನವನ ಅಸ್ಥಿಪಂಜರವನ್ನು ಸ್ವಯಂ ಪ್ರೇರಿತವಾಗಿ ಹಸ್ತಾಂತರ ಮಾಡಿದ್ದಾನೆ. ಅದನ್ನು ವಿಧಿವಿಜ್ಞಾನ ತಜ್ಞರು ಗಂಟೆಗಟ್ಟಲೆ ಸಂಸ್ಕರಣೆಗೆ ಒಳಪಡಿಸಿದ ಬಳಿಕ ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಇದಾದ ಮರುದಿನ ಪೊಲೀಸರು ಮಹಜರು ಹಾಗೂ ದಾಖಲೀಕರಣಕ್ಕಾಗಿ ತನ್ನನ್ನು ಕರೆಯುತ್ತಾರೆ ಎಂದು ಆತ ಭಾವಿಸಿದ್ದ. ಆದರೂ ಜುಲೈ 16ರವರೆಗೂ ಅಂತಹ ಯಾವುದೇ ಕ್ರಮವನ್ನು ಪೊಲೀಸರು ಕೈಗೊಂಡಿಲ್ಲ. ಸಾಕ್ಷಿದಾರ ನೀಡಬಹುದಾದ ಅತ್ಯಂತ ಪ್ರಮುಖ ಹಾಗೂ ನಿರಾಕರಿಸಲಾಗದ ಸಾಕ್ಷ್ಯಗಳಾದ ಶವ ಹೂತ ಜಾಗ ಮತ್ತು ನೆಲದಿಂದ ಹೊರತೆಗೆದ ಅಸ್ಥಿಪಂಜರದ ಬಗ್ಗೆ ಪೊಲೀಸರು ಸಂಪೂರ್ಣ ನಿರಾಸಕ್ತಿ ತೋರಿಸುವಂತೆ ಕಂಡುಬರುತ್ತಿದೆ. ನಿರಂತರ ವಿಳಂಬವು ದೂರುದಾರರ ಪಾಲಿಗೆ ಆಘಾತಕರವಷ್ಟೇ ಅಲ್ಲ, ಅದನ್ನು ಮಾತಿನಲ್ಲಿ ಹೇಳುವುದು ಆಗದಕ್ಕೆ ಸಾಧ್ಯ ಇಲ್ಲ ಅನ್ನುವ ಮಾತನ್ನು ಕೂಡ ಈ ವಕೀಲರು ತಿಳಿಸಿದ್ದಾರೆ. ಈಗ ಸರ್ಕಾರ ಒಂದು ದೃಢ ನಿಶ್ಚಯವನ್ನು ಕೈಗೊಳ್ಳಬೇಕಾಗಿದೆ. ಸಿದ್ದರಾಮಯ್ಯನವರ ಸರ್ಕಾರ ಜನರ ಪರವಾಗಿದ್ದರೆ ಅದು ಈ ವಿಚಾರದಲ್ಲಿ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ತಕ್ಷಣ SIT ತನಿಖೆಗೆ ಒಳಪಡಿಸಬೇಕು, ಮಾಡಬೇಕು. ಅದಿಲ್ಲ ಅಂದರೆ ಸಾಕ್ಷ್ಯ ಹಾಳಾಗುತ್ತೆ. ಇವರೆಲ್ಲ ಸೇರಿ ದುಷ್ಟರನ್ನು ಉಳಿಸುವ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಮತ್ತು ಕಾಂಗ್ರೆಸ್ ಸರ್ಕಾರವೇ ಕಾರಣ ಅನ್ನೋ ತೀರ್ಮಾನಕ್ಕೆ ಬರಬೇಕಾಗುತ್ತೆ.
ಆದ್ದರಿಂದ ಏನೋ ಮಾಡಿದ ಹೊಳೆಲು ಹೋದಾಗೆ ಅಂತೇಳಿ ಈ ಸರ್ಕಾರದ ಎಲ್ಲ ಒಳ್ಳೆಯ ಕೆಲಸಗಳು ಅವರ ಈ ಒಂದು ತಪ್ಪು ನಿರ್ಧಾರ ಮಾಡಿದರೆ ಅದರಲ್ಲಿ ಹೊಳೆಯಲ್ಲಿ ಹೋಮ ಮಾಡಿದಾಗ ಮುಳುಗೋಗ್ಬಿಡುತ್ತೆ. ಆಗ ಈ ಸರ್ಕಾರವನ್ನು ಯಾರು ಕ್ಷಮಿಸಲಾರರು, ಸಿದ್ದರಾಮಯ್ಯನವರನ್ನು ಯಾರು ಕ್ಷಮಿಸಲಾರರು, ಕಾಂಗ್ರೆಸ್ ಪಕ್ಷವನ್ನು ಯಾರು ಕ್ಷಮಿಸಲಾರರು. ಯಾಕೆಂದರೆ ಧರ್ಮಸ್ಥಳದಲ್ಲಿ ಹಸು ನೀಗಿದ ಅಥವಾ ಹತ್ಯೆಯಾದವರ ಕಣ್ಣೀರಿದೆಯಲ್ಲ, ಆ ಕಣ್ಣೀರು ಈ ಸರ್ಕಾರವನ್ನು ಮುಳುಗಿಸುತ್ತೆ, ಈ ಒಂದು ರಾಜಕಾರಣಿಗಳನ್ನು ಮುಳುಗಿಸುತ್ತೆ. ನನಗೆ ಯಾವುದೇ ಅನುಮಾನ ಇಲ್ಲ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಿಂದ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.